ನಾವು ಅದರಿಂದ ನಾವು ಅನ್ನ ತಿನ್ನೋದು. ಕಾಲದಾಗಿಂದ ಹಿರಿಯರು ಉಳ್ಸ್ಕೊಂಬಂದಿದ್ದಾರೆ. ಈಗ ನಾವು ಕೊಟ್ಬಿಟ್ಟು ನಾವೇನು ತಿನ್ನವ, ಏನು ಪಡೆಯವ ನಾವು ಅದರಿಂದ? ಇವಾಗ ಆಗೇತದ, ಕೊಡ್ತಿದ್ವಿ ನಾವು ತಿಂದಾಕ್ತೀವಿ. ಮುಂಚೆ ಆಮೇಲೆ ಏನು ಮಾಡೋದು ಮಕ್ಕಳು ಮರಿ, ಅದರಿಂದ ನಾವು ಉಪಯೋಗ ಪಡ್ತೀರಿ. ನಾಲ್ಕು ಜನಕ್ಕೆ ಅನ್ನ ಹಾಕ್ತೀರಿ, ನಾಲ್ಕು ಜನಕ್ಕೆ ಕೆಲಸ ಕೊಡ್ತೀರಿ.
ಜಂಕೋಟೆ ಹೋಬಳಿ.
ಜಂಪಟೆ ಹೋಗ್ಲಿ
ನಮ್ದು ಹೆಣ್ಣಂಗೂರು, ಜಮಕೋಟೆ ಹೋಬಳಿ ಹೆಣ್ಣಂಗೂರು ನಮ್ದು. ನಾವೇನು ಹೇಳಕ್ ಬಯಸ್ತೀರೋ, ನಾವು ಯಾವುದೇ ಕಾರಣಕ್ಕೂ ಜಮೀನ ಕೆ ಬಿ ಕೊಡಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಾವು ಅದರಲ್ಲಿ ನೀರಾವರಿ ಅನುಕೂಲ ಇದೆ, ನಮಗೆ ಬೆಳೆ ಬೆಳಿತೀರಿ, ನಾವು ನೂರ ನೂರಾರು ಥರ ಬೆಳೆ ಬೆಳಿತೀರಿ. ನಾವು ಎಲ್ಲ ಬೆಳೆ ಬೆಳೆ ಭೂಮಿ ನಾವು ಇವತ್ತು ಕೊಟ್ಬಿಟ್ಟು ನಾಳೆ ಬೆಳಗ್ಗೆ ನಾವು ಎಲ್ಲಿಗೆ ಹೋಗೋಣ? ಇವಾಗ ಕಂಪ್ನಿಗಳು ಕೆಲಸ ಕೊಡ್ತೀರ ಅಂತ ಹೇಳ್ತಾರೆ, ಎಷ್ಟು ಮಾತ್ರ ಕೆಲಸ ಕೊಡ್ತಾರೆ? ಈ ಕೊಡೋ ಕೆಲಸಕ್ಕೆ ಎಷ್ಟು ಜನಕ್ಕೆ ಅಂತ ಕೊಡ್ತಾರೆ? ಎಲ್ಲರೂ ಯಾವ ಯಾವ ಕೆಲಸ ಅಂತ ಮಾಡೋಕ್ಕಾಗುತ್ತೆ? ಯಾವ ಎಜುಕೇಶನ್ ಮಾಡಿದ್ದಾರೆ ರೈತರು? ಎಜುಕೇಶನ್ ಮೇಲೆ ಅವ್ರು ಕೊಡೋದು ಕೆಲಸ ಅಂತಾರೆ, ಯಾವ ಥರ ಕೆಲಸ ಕೊಡ್ತಾರೆ? ಆ ಕಾರಣದಿಂದ ನಾವು ಇವಾಗ ನಾವೇ ಒಂದು ನೂರಾರು ಜನ ಕೆಲಸ ಕೊಡ್ತೀವಿ, ನಾವೇ ನೂರಾರು ಜನ ಕಾರ್ಮಿಕರಿಗೆ ಕೆಲಸ ಕೊಡ್ತಾ ಇದೀವಿ. ಬೇಕಾದ್ರೆ ಇವತ್ತು ಬರಲಿ, ರೇಷ್ಮೆ ಬೆಳೆಯೋದಾಗ್ಲಿ ತರಕಾರಿ ಬೆಳೆಯೋದಾಗ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ಇವ್ರ ಕಂಪ್ನಿಯವ್ರು ಇಷ್ಟು ಜನ ನಿಗದಿ, ಅದರಲ್ಲಿ ಎಷ್ಟೋ ಜನ ಬೈಲ್ ಖಾಲಿ ಮಾಡ್ತಾರೆ. ಅವ್ರ ಕೆಲ್ಸಕ್ಕೆ ನಂಬಿದ್ದಾರೆ. ನಾವು ಡೈಲಿ ನಾವು ಕೆಲಸ ಕೊಡ್ತಾ ಇದೀವಿ. ಅದರಿಂದ ನಾವು ಹೇಳೋದಿಷ್ಟೇ, ನಾವು ಅನ್ನ ಬೆಳ್ಕೊಂಡು ತಿಂತಾ ಇದೀರಿ, ದೇಶಕ್ಕೆ ಅನ್ನ ಹಾಕ್ತಾ ಇದೀರಿ. ಹತ್ತಾರು ಜನ ಇವತ್ತು ಒಂದು ಎಕರೆಯಲ್ಲಿ ನಾವು ರಾಗಿ ಬೆಳೆದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ಜನ ಒಂದು ಸಾರಿ ಊಟ ಮಾಡ್ಬೋದು. ಇವ್ರ ಕಂಪ್ನಿಯಲ್ಲಿ ಏನು ಬೆಳೆದೆ ಊಟ ಹಾಕ್ತಾರೆ ಹೇಳಿ? ಅಂತ ಕರೋನಾ ಟೈಮಲ್ಲಿ ಊಟ ಹಾಕಿದ್ರಿ, ಕಂಪ್ನಿಗಳು ಯಾರಾದ್ರು ಊಟ ಹಾಕಿದಾರ? ಅದರಿಂದ ರೈತರು ಹೇಳೋದಿಷ್ಟ, ರೈತರು ಉಳಿದ್ರೇನೆ ದೇಶ ಉಳಿಯೋದು. ಆದ ಕಾರಣದಿಂದ ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡಲ್ಲ.
ಕೊಡಲ್ಲ, ಬಿಟ್ಟು ಕೊಡಲ್ಲ ಸರ್.
ನಾವು ಅದರಲ್ಲೇ ಬೆಳೆದು ಅದು ಬಿಟ್ಟರೆ ಬೇರೆ ನಮಗೆ ಇದು ಗೊತ್ತಿಲ್ಲ.
ಹ್ಞೂ, ಬೇರೆ ಏನು
ಅದಕ್ಕೂ ಅವ್ರು ನಾನು ಇವಾಗ ಮನವಿ ಕೊಡಕ್ಕೆ ಬಂದಿದ್ರಲ್ಲ, ಕೊಡ್ತೀರಿ, ತಗೊಂಡ್ಮೇಲೆ ಅವರು ಯಾವ ಥರ ನಿರ್ಧಾರ ತಗೊಂಡು ನಾವು ಜಮೀನು ಕೊಡೋದಿಲ್ಲ. ಅವ್ರು ಒಂದ್ ವೇಳೆ ನಾವು ಒತ್ತುವರಿ ಮಾಡ್ತೀರ ಅಂದ್ರೆ ನಾವು ಬಿಡಲ್ಲ, ಬೇಕಾದ್ರೆ ಪ್ರಾಣ ಬೇಕಾದ್ರೆ ಕೊಟ್ಟಾರ ಹೊರತು ಜಮೀನು ಮಾತ್ರ ಕೊಡೋದಿಲ್ಲ ನಾವು.
ಬಿಡೋದಿಲ್ಲ ಸರ್. ಹಾಂ, ಬೇಡ, ಕೊಡಲ್ಲ ಸರ್.
ನಾವಿಷ್ಟೇ ನಮ್ಮ ನಿರ್ಧಾರ. ಬೇಕಾದ್ರೆ ಅವ್ರು ಬಂದು ನಮ್ಮ ಪ್ರಾಣ ತಗೊಂಬಿಡಿ, ನಾವು ಬೇಡ. ಬೇಕಾದ್ರೆ ನಮ್ಮ ಸಮಾಧಿ ಮೇಲೆ ಬೇಕಾದ್ರೆ ಅವ್ರು ಇದು ಕಟ್ಕೊಂಡು ಹೋಗಿ, ನಾವು ಕೇಳಲ್ಲ. ಕಂಪ್ನಿಗೆ ನಾವು ಸಮಾಧಿ ಮೇಲೆ ಮಾಡಂಗಿದ್ರೆ ಮಾಡ್ಕೊಂಡು ಅವ್ರು. ನಾವು ಪ್ರಾಣ ಬೇಕಾದ್ರೆ ಕೊಡ್ತಾರೆ ಹೊರತು ಜಮೀನು ಮಾತ್ರ ಬಿಡೋದಿಲ್ಲ. ಯಾಕಂದ್ರೆ ನಾವು ರೈತರು ಉಳಿಬೇಕು, ರೈತರು ಉಳಿದ್ರೆ ದೇಶ ಉಳಿಯೋದು. ದೇಶ ಉಳಿಬೇಕು. ಅನ್ನ ಇಲ್ಲದೆ ಯಾರು ತಾನೇ ಹುಟ್ಟಾರೆ ಹೇಳಿ? ಬೇರೆ ಕಂಪ್ನಿಗಳ ಬೆಳೆ ತಿನ್ನಕ್ಕಾಗುತ್ತಾ? ಮೆಡಿಸಿನ್ ಅಂತ ತಿಂದು ಬೆಳೆ ಬದುಕು ಮನುಷ್ಯನ ಬದುಕಕ್ಕಾಗುತ್ತಾ? ಇವತ್ತು ಯಾವುದೇ ಬೀಡ್ ಜಮೀನಲ್ಲೂ ನಾವು ಬೆಳೆ ಬೆಳ್ಕೊಳ್ತೀವಿ. ಈಗ ಹೇಳ್ತಾರೆ ಕಾಶ್ಮೀರಲ್ಲಿ ಆಪಲ್ ಬೆಳೀತಾ ಇದ್ದಿದ್ದು, ಇವತ್ತು ನಮ್ಮಲ್ಲೇ ಆಪಲ್ ಆಪಲ್ ಬೆಳೀತಾ ಇದ್ರಿ, ದಾಳಿಂಬೆ ಬೆಳೀತಾ ಇದ್ರಿ, ಬೇರೆ ಕಡೆ ಬೆಳೆಯಂಥ ಬೆಳೆಗಳೆಲ್ಲ ನಮ್ಮ ಕಡೆ ಬೆಳೀತಾ ಇದ್ರಿ. ನಾವು ಇವತ್ತು ಬನ್ನಿ ನೋಡ್ಲಿ ಯಾವ ಥರ ಬೆಳೆ ಬೆಳೀತಾ ಇದ್ರಿ ಅಂತ. ನಮ್ಮ ಕಡೆ ಬೆಳೆಯಂಥ ಭೂಮಿ ಫಲವತ್ತಾದ ಭೂಮಿ ಬೇರೆ ಕಡೆ ಎಲ್ಲಿ ಇಲ್ಲ. ಈ ಥರ ಫಲವತ್ತಾದ ಭೂಮಿ ಈಗ ಜಂಕೋಟೆ ಹೋಬಳಿ ಆಗಲಿ, ಈ ಸುತ್ತಮುತ್ತಲು ಇದರಲ್ಲಾಗಲಿ ಈ ಥರ ಭೂಮಿ ಫಲವತ್ತಾದ ಭೂಮಿ ಇಲ್ಲ ಸರ್.
ಎಲ್ಲಿ ಸಿಕ್ಕೋದು ಇಲ್ಲ. ಹ್ಞೂ ಹ್ಞೂ.
ರೇಷ್ಮೆ ಅಷ್ಟೇ, ಇವತ್ತು ಇಡೀ ಇದರಲ್ಲಿ ಇನ್ನೂರು ಕೋಟಿ ರೇಷ್ಮೆ ಇದು ಮಾಡಿದ್ದಾರೆ, ನಮ್ಮ ಅನುದಾನ ತಂದಿದ್ದಾರೆ. ಯಾವ ಹೈಟೆಕ್ ಮಾರ್ಕೆಟ್ ತಂದಿದ್ದಾರೆ ಇವರು ಸರ್ಕಾರ? ನಮ್ಮ ರೇಷ್ಮೆ ಇಲ್ಲೇ ಅರವತ್ತು ಪರ್ಸೆಂಟ್ ಹೊರಟೋಗುತ್ತೆ. ಈ ಜಂಕೋಟೆ ಹೋಬಳಿ ಏನಾದರೂ ಅಕ್ವೇರಿ ಆದರೆ ಅರವತ್ತು ಪರ್ಸೆಂಟ್ ರೇಷ್ಮೆ ನಶಿಸೋಗುತ್ತೆ. ಇದು ಹೊರಟೋದ್ಮೇಲೆ ಇವ್ರು ಬೆಳೀತಾರ ರಾಗಿ, ಇದು ರೇಷ್ಮೆ ಬೆಳೆಯೋಕ್ಕಾಗುತ್ತಾ? ಮನವಿ ಮಾಡೋದು ಯಾವುದೇ ಕಾರಣಕ್ಕೂ ಇವ್ರು ಕಂಪ್ನಿಗಳು ಮಾಡ್ಬೇಕಾದ್ರೆ ಯಾವುದಾದ್ರು ಬೆಟ್ಟ ಗುಟ್ಟು ಬೇರೆ ದಂಡಿ ಆಗಿದೆ ಹೋಗಿ ಮಾಡ್ಕೊಂಡೆ ಅವರು. ಈ ಫಲವತ್ತಾದ ಭೂಮಿ ಯಾಕೆ ಮಾಡ್ಬೇಕು ಅವರು? ಇವತ್ತು ರೈತರೇ ಕೊಟ್ಟಿದ್ದ ಇದು ರೇಷ್ಮೆ ಕೃಷಿ ಇಲಾಖೆಯಲ್ಲೇ ಕೊಟ್ಟಿದ್ದಾರೆ, ಫಲವತ್ತಾದ ಈ ಥರ ಫಲವತ್ತಾದ ಭೂಮಿ ಬೇರೆ ಕಡೆ ಇಲ್ಲ ಅಂತೇಳಿ. ಬೇಕಾದ್ರೆ ಪತ್ರ ಕೊಡ್ತೀರಿ ನಾವು, ಬೇಕಾದ್ರೆ ಬರಲಿ ಸರ್ಕಾರನೇ ಬಂದು ಅದನ್ನು ತನಿಖೆ ಮಾಡಲಿ. ಪರಿಶೀಲನೆ ಊರಿಂದ ಒಂದು ಎಂಬತ್ತರಿಂದ ನೂರು ಜನ ಗಂಟ ಬಂದಿದ್ದಾರೆ.
ನೂರು ಜನ ಗಂಟ ಬಂದಿದೆ.
ಇಲ್ಲಿ ಸುಮಾರು ಈ ಇನ್ನೂರು ಮುನ್ನೂರು ಎಕರೆ ಇದೆ ಅಲ್ಲ, ಮುನ್ನೂರು ಎಕರೆ ಇನ್ನೂರ ಐವತ್ತು ಎಕರೆ ಜಮೀನು ಇರುವಂಥವ್ರು ಇಲ್ಲೇ ಇದ್ದೀರಿ. ಕೊಡಲ್ಲ ಅಂತ ಇರೋರೇ ಇರೋತಾರೆ ಯಾರು.
ಕೊಡಲ್ಲ ಅಂತಾನೆ ಬಂದಿದ್ದೀರಿ.
ನಾವೆಲ್ಲರೂ ಯಾರು ಇಲ್ಲಿ ಹೇಳ್ತಾ ಇಲ್ಲ, ಅರ್ಧ ಎಕರೆ, ಒಂದು ಎಕರೆ, ಐದು ಎಕರೆ, ಹತ್ತು ಎಕರೆ ಇರೋರು ಇದ್ದಾರೆ, ಇಪ್ಪತ್ತು ಎಕರೆ ಇದ್ದಾರೆ ಇದ್ದಾರೆ. ನಾವು ಇವಾಗ ಐದಾರು ಜನ ಪಾಣಿಗಳಿರೋರು ಇದ್ದಾರೆ. ಅದು ಬಿಟ್ಟರೆ ನಾವು ಕಡಿಮೆ ಇರೋರು ಯಾರು ಇಲ್ಲ ಇಲ್ಲಿ.
ಬೇಕಾದ್ರೆ ಪಾಣಿಗಳನ್ನ ಪರಿಶೀಲನೆ ಮಾಡ್ಕೊಂಡು ಇಲ್ಲೇ ಕೊಡ್ತೀರ ಅವ್ರಿಗೆ, ಬೇಕಾದ್ರೆ ಪಾಣಿನೂ ಚೆಕ್ ಮಾಡ್ಕೊಂಡು ಯಾರ್ದು ಎಷ್ಟು ಎಕರೆ ಜಮೀನು ಇದೆ ಅಂತೇಳಿ ಪರಿಶೀಲನೆ ಮಾಡಲಿ. ನಮ್ಮ ಮುನ್ನೂರು ಎಕರೆ ಹೆಣ್ಣಂಗೂರು ಒತ್ತುವರಿ ಜಮೀನಲ್ಲಿ ಇನ್ನೂರೈವತ್ತು ಎಕರೆ ಜಮೀನು ಇರೋರು ಕೊಡಲ್ಲ ಅಂತಲೇ ಇರೋದು. ಎಂಬತ್ತರ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕೊಡಲ್ಲ ಅಂತಲೇ ಇರೋದು. ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರೆ ಸರ್ಕಾರ ಏನು ತೀರ್ಮಾನ ಮಾಡುತ್ತೆ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ, ನಮ್ದೇನಿಲ್ಲ ಅಂತ ತಹಶೀಲ್ದಾರ್ ಹೇಳ್ತಿದ್ದಾರೆ.
ಏನು ತೀರ್ಮಾನ ಆಗಲಿ.
ಸ್ಟ್ರೈಕ್ ಮಾಡಿದಾಗ ಸುಮಾರು ಇವಾಗ ಒಂದು ಮೂರು ಸಾರಿ ಮಾಡಿದ್ವಿ ನಾವು ಫ್ರೀಡಮ್ ಪಾರ್ಕಲ್ಲಿ, ಸಾವಿರಾರು ಜನ ಸಂಖ್ಯೆ ಬಂದು ಮಾಡಿದ್ದೀರಿ. ಹಾಗೇನು ಹೇಳಿದ್ರೆ ನಾವು ಬಂದು ನಾವು ಸಿ ಎಮ್ ಅವ್ರಿಗೆ ತಗೊಂಡೋಗಿ ಕೊಡ್ತೀವಿ, ಸಿ ಎಮ್ ಅವ್ರು ಕಳಿಸಿದ್ದಾರೆ ನನ್ನ ಅವ್ರ ಪರವಾಗಿ, ನಾವು ಸಿ ಎಮ್ ಅವ್ರಿಗೆ ತಗೊಂಡು ಕೊಡ್ತೀರಿ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಕ್ಯಾಬಿನೆಟಲ್ಲಿ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ನಾವು ಮನವಿ ಮಾಡ್ತೀರಿ, ಸೆಷನ್ನಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದು ತಿರ್ಗಿ ಅವ್ರು ನೋಟಿಸ್ ಕೊಟ್ಟರು ಇದ್ರ ಮೇಲೆ ನಾವು ಪಾಣಿ ಇದೆಲ್ಲ ತೋರಿಸಿ ಅರ್ಜಿ ಒಂದು ಕೊಡ್ತಾ ಇದ್ದೀರಿ. ತಿರ್ಗಿ ಅವ್ರು ಏನು ತಗೊಂಡ್ತಾರೆ ಅವ್ರಿಗೊಂದು ಸೈನ್ ಹಾಕ್ಕೊಟ್ಟು ಇದು ಮಾಡ್ಕೊಡ್ತಾ ಇದ್ದೀರಿ. ನಾವು ಕೊಡೋದಿಲ್ಲ ಅಂತೇಳಿ ಇದು ಮಾಡ್ತೀವಿ. ಆಧಾರ್ ಕಾರ್ಡು ಪಾಣಿ ಎಲ್ಲ ಕೊಡ್ತಾ ಇದ್ದೀವಿ.
ಫಲವತ್ತಾದ ಭೂಮಿನೇ ಅದು. ನಾವು ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ನಾವು ವ್ಯವಸಾಯಕ್ಕೆ ಇಕ್ಕಿದ್ದೀರಿ, ನಾವು ವ್ಯವಸಾಯನೇ ಮಾಡ್ತಾ ಇದ್ದೀರಿ. ನಾವು ಬೇರೆ ನಮ್ಗೆ ದಾರಿ ಗೊತ್ತಿಲ್ಲ. ನಾವು ಅವ್ರೇನೋ ಹೈಟೆಕ್ ಕಂಪ್ನಿಗಳು ಅವು ತರ್ತೀರಿ ಮಾಡ್ತೀರಿ, ನಮ್ಗೆ ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅಂತಾರೆ. ನಮ್ಮಲ್ಲಿ ಎಜುಕೇಷನ್ ಮಾಡಿರೋಂಥ ಹುಡುಗರು ಯಾರು ಇಲ್ಲ.
ಯಾರು ಇಲ್ಲ, ಎಲ್ಲ ಹ್ಞೂ
ನಾವು ಎಲ್ಲ ರೈತರು, ನಾವು ರೈತರ ನಂಬಿ ನಾವು ಜೀವನ ಮಾಡ್ತಾ ಇರೋದು. ನಾವು ರೈತರ ಕೆಲಸ ಮಾಡೋದು ಬಿಟ್ಟು ಬೇರೆ ಕೆಲಸ ಮಾಡೋದು ನಮ್ಗೇನು ಗೊತ್ತಿಲ್ಲ. ಇಪ್ಪತ್ತ್ಮೂರು ಸರಿ ಮಾಡಿದ್ದೀರಿ ಸರ್ ನಾವು ಮಾಡಿದ್ದೀರಿ. ಅದ್ರ ಬಗ್ಗೆ ನಾವು ಡಿ ಸಿಗೆ ಹೋಗಿ ಮನವಿ ಕೊಟ್ಟಿದ್ದೀರಿ, ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. ಕೆ ಡಿ ಬಿ ಆಫೀಸ್ನಲ್ಲಿ ಬಂದು ನಾವು ಮನವಿ ಕೊಟ್ಟಿದ್ದೀರಿ. ಅಲ್ಲಿ ಫ್ರೀಡಮ್ ಸ್ಟಾ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿ ನಾವು ಅಲ್ಲಿ ಕೂಡ ಮನವಿ ಕೊಟ್ಟಿದ್ದೀರಿ. ನಾವು ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ, ನಾವು ಫಲವತ್ತಾದ ಭೂಮಿ ನಾವು ಬಿಡೋದಿಲ್ಲ. ನಾವು ರೇಷ್ಮೆ ಸುಮಾರು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸರ್ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ. ಇವಾಗ ನಮ್ಮ ಭೂಮಿಯನ್ನು ಎರಡು ಸಾವಿರದ ಎಂಟುನೂರ ಇಪ್ಪತ್ತು ಎಕರೆಯನ್ನು ಕಿತ್ಕೊಂಡಿದ್ದಾರೆ ಅಂದರೆ ರೇಷ್ಮೆ ಸಂಪೂರ್ಣವಾಗಿ ಕುಸಿತೋಗ್ಬಿಡ್ತದೆ, ನಾಶ ಆಗ್ಬಿಡ್ತದೆ.
ಸಂಪೂರ್ಣ ಕುಸ್ತಾಗೈತೆ.
ಅದರಿಂದ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀರಿ.
ಹ್ಞೂ
ನಾವು ಅವ್ರೇನು ಹೇಳ್ತಾ ಇದ್ದಾರೆ, ಇವತ್ತು ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ಉದ್ಯೋಗ ನಾವು ಕೊಡ್ತಾ ಇದ್ದೀರಿ ರೈತರಿಗೆ. ಇವತ್ತು ಎಂಟುನೂರಿಂದ ಸಾವಿರ ರೂಪಾಯಿ ಕೂಲಿ ಕೊಡ್ತಾ ಇದ್ದೀರಿ ಸರ್ ಒಬ್ಬ ಕಾರ್ಮಿಕರಿಗೆ. ನಾವು ಕೂಲಿ ಕಾಸು ಕೂಲಿಗಾರರಿಗೆ ಕೊಡ್ತಾ ಇದ್ದೀರಿ. ಸಾವಿರಾರು ಜನಕ್ಕೆ ನಾವು ಕೆಲಸ ಕೊಡ್ತಾ ಇದ್ದೀರಿ, ಕೆಲಸ ಕೊಡ್ತಾ ಇದ್ದೀರಿ.
ಕಸ ಕೊಡ್ತಾ ಇದ್ದೀವಿ.
ಅವ್ರೇನು ಕೊಡ್ಬೇಕಾಗಿದ್ದಿಲ್ಲ, ನಾವು ಕೊಡ್ತಾ ಇದ್ದೀರಿ ರೈತರು.
ನಾವು ಕೊಡ್ತಾ ಇದ್ದೀವಿ.
ಹಾಂ,
ಹಾಂ
ಹಾಂ,
ಇವತ್ತು ಒಂದು ಹೆಣ್ಣಾಳಕ್ಕೆ ಐನೂರಿಂದ ಆರ್ನೂರು ರೂಪಾಯಿ ಕೂಲಿ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ನಾವು ಕೈ ಬಿಡೋದಿಲ್ಲ.
ಇದು ತೋರಿಸು.
ಜಮಕೋಟೆ ಹೋಗ್ಬಿಡಿ.
ಬಿಡೋದಿಲ್ಲ ನಾವು, ಕಂಪ್ನಿ ನಮ್ಗೆ ಅವಶ್ಯಕತೆ ಇಲ್ಲ, ಬೇರೆ ಕಡೆ ಮಾಡ್ಕೊಂಡು ನಾವು.
ನಾವು ಜಮೀನ್ ಬಿಡೋದಿಲ್ಲ, ಪ್ರಾಣ ಆದ್ರೂ ಕೊಡ್ತೀವಿ, ನಾವು ಜಮೀನ್ ಕೊಡೋದಿಲ್ಲ.
मधुरं नयनं मधुरं हसितं मधुरं हृदयं मधुरम्।